ಅದಕ್ಕೆ ಪ್ರಶ್ನೆ ಏನು?
ಇಲ್ಲ, ಪ್ರಶ್ನೆ ಅಧ್ಯಕ್ಷರೇ, ನಂದು ಬರೋಣನೇ ಯಾಕೆ ತಾವು ಸ್ವಲ್ಪ ಗಂಭೀರವಾಗಿ ಮೇಲೆ ಕೂತ್ರೆ ಓಕೆ ಓಕೆ ಅನ್ಕೋತ ಕೂತ್ರೆ ನಾವು ಓಕೆ ಟಾಟಾ ಬಾಯ್ ಬಾಯ್ ಅನ್ಬೇಕಾಗ್ತದೆ.
ಪ್ರಶ್ನೆ ಬರಲಿ, ನೀವೆಲ್ಲ ವಿಷಯ ಹೇಳ್ತಿದ್ರಿ.
ಸ್ವಲ್ಪ ನನಗೆ ಸಮಯ ಕೊಡ್ರಿ, ನಾವು ಯಾಕಂದ್ರೆ ಅಷ್ಟು ವಿದ್ಯಾವಂತರಲ್ಲ.
ಪ್ರಶ್ನೋತ್ತರ ಅಲ್ಲ, ಮುಗಿಬೇಕಲ್ಲ.
ಯಾಕಂದ್ರೆ ಒಂದು ನೋಡಿ, ಈಗ ಕೊಡೋರ್ಗೆ 20-25 ಮಿನಿಟ್ ನೀವು ಆ ಕಡೆ ನೋಡೋದಿಲ್ಲ ಸಹಿತ.
ಪ್ರಶ್ನೆ ಕೇಳಿ. ಯಾರಿಗೆ?
ಯಾರಿಗೆ ನೀವೇ ತಿಳ್ಕೊಬೇಕು ಅಟ್ಟೆ, ನಾವು ಹೇಳೋದಿಲ್ಲ. ಯಾಕಂದ್ರೆ ಅಧ್ಯಕ್ಷರೇ, ಇಲ್ಲಿ ನೋಡಿ ಅಧ್ಯಕ್ಷರೇ, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಎಷ್ಟು ಖಾಲಿ ಅದ ಹುದ್ದೆ, ನಿರ್ದೇಶಕರ ಡೈರೆಕ್ಟರೇಟ್ ಆಫೀಸ್ನಲ್ಲೇ ನಿರ್ದೇಶಕರ ಹುದ್ದೆ ಖಾಲಿ, ಅಲ್ಲಿಂದ ಒಂದು ಹೆಚ್ಚುವರಿ ನಿರ್ದೇಶಕರು, ಜಂಟಿ ನಿರ್ದೇಶಕರು ಒಂದು ಖಾಲಿ, ಜಂಟಿ ನಿರ್ದೇಶಕರು ಒಂದು ಖಾಲಿ, ಎಲ್ಲಿ ಡೈರೆಕ್ಟರೇಟ್ ಆಫೀಸ್ನಲ್ಲಿ.
ಅಲ್ಲ, ಬಿಜೆಪಿನೇ ಎದುರಿಸ್ತೀರಿ.
ಓಕೆ.
ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಅಧ್ಯಕ್ಷರೇ, ಮೈಸೂರಿನಲ್ಲಿ ಒಂದು ಖಾಲಿ, ಪ್ರಸ್ತುತ ಪ್ರಭಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಅವರು ಡೆಪ್ಯುಟೇಷನ್ ತೊಗೊಂಡವರು. ಬೆಂಗಳೂರು ಒಂದು ಖಾಲಿ ಹುದ್ದೆ, ಪ್ರಸ್ತುತ ಪ್ರಭಾರ. ಒಂದು ಮಂಗಳೂರು ಒಂದು ಅದೂ ಪ್ರಭಾರ, ಧಾರವಾಡ ಒಂದು ಅದು ಪ್ರಭಾರ, ಶಿವಮೊಗ್ಗ ಅದೂ ಪ್ರಭಾರ, ಕಲಬುರಗಿ ಅದು ಪ್ರಭಾರ. ಒಟ್ಟು ಕಾಲೇಜುಗಳು 430, ಪ್ರಾಂಶುಪಾಲರ ಹುದ್ದೆಗಳು 430, ಖಾಲಿ ಹುದ್ದೆಗಳು 430. 430 ಹುದ್ದೆಗಳು ಯಾರನ್ನು ತಗೊಂಡಾರ? ಹಿರಿಯ ಉಪನ್ಯಾಸಕರನ್ನ.